ಅಶೋಕ್ ಅವರು ಬಹಳ ವಕಾಲತ್ ವಹಿಸ್ತಾ ಇದ್ದಾರೆ. ಅಂದ್ರೆ ಇವ್ರಿಗೆ ಏನ್ ಕೇಳಿದೆಲ್ಲ ಕೊಟ್ಬಿಡ್ಬೇಕು ನಾವು. ಇವ್ರ ಕಾಲದಲ್ಲಿ ಮೂರು ವರ್ಷ ಅವ್ಯಾಹತವಾಗಿ ನಡೆದಿತ್ತಲ್ಲ, ಇವ್ರೇನು ಅದ್ರ ಬಗ್ಗೆ ಗಮನ ಕೊಟ್ಟಿರ್ಲಿಲ್ಲ. ಎಂ ಆರ್ ಐ ಪ್ರತಿ ತಿಂಗಳು ಒಂಬತ್ತು ಕೋಟಿ ಎಂಬತ್ತೊಂದು ಲಕ್ಷ ಹೋಗ್ತಾ ಇತ್ತು. ನಾವು ಕ್ರಮ ತಗೊಂಡ್ಮೇಲೆ ಇದನ್ನ ಸರಿಯಾದ ವ್ಯವಸ್ಥೆ ನಡಿಬೇಕು ನಡಿಬೇಕು ಅಂತ ಹೇಳಿದ ಮೇಲೆ ಮೂರುವರೆ ಕೋಟಿಗೆ ಇಳೀತು. ಸೊ ಅದೆಲ್ಲ ಸೇರಿ ಅವ್ರು ನೂರ ನಲ್ವತ್ತು ಕೋಟಿ ಕೇಳ್ತಾ ಇದ್ದಾರೆ. ಅದ್ರ ಮಧ್ಯೆ ಇನ್ನೊಂದೇನು ಹೇಳಿದ್ರಂತೆ, ಐವತ್ತು ಕೋಟಿ ಕೊಟ್ಬಿಡಿ ನಾವು ಮುಂದ್ ಮುಂದುವರ್ಸ್ಬಿಡ್ತೀವಿ ಅಂತ. ಇದೇನು ನಾವೇನು ಡಿಸ್ಕೌಂಟ್ ಸೇಲಲ್ಲಿಲ್ಲ, ನಾವು ನಾವು ಬ್ಲ್ಯಾಕ್ ಮೇಲ್ಗೆಲ್ಲ ನಾವು ಹೆದರಕ್ಕೆ ರೆಡಿ ಇಲ್ಲ. ನಾವು ಒಂದು ನ್ಯಾಯಯುತವಾಗಿ ನಿಮ್ಗೆ ಎಷ್ಟು ಕೊಡಬೇಕು ಅದನ್ನ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡ್ತೀವಿ. ನಮ್ಮ ಹತ್ರ ದುಡ್ಡಿನ ಕೊರತೆ ಅಂತೂ ಇಲ್ಲ. ಇನ್ನು ಏಳು ಆಸ್ಪತ್ರೆಗಳಲ್ಲಿ ಮತ್ತು ಏಳು ಎಂ ಆರ್ ಐ ಮಿಷೀನು ಮತ್ತು ಮೂರು ಸಿ ಟಿ ಸ್ಕ್ಯಾನ್ಗಳನ್ನು ಟೆಂಡರ್ ಕರೆದಾಗಿದೆ. ಈಗ ಕೃಷ್ಣ ಡಯಾಗ್ನೋಸ್ಟಿಕ್ಸ್ ಅವರು ನಮ್ಮ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಮತ್ತೆ ನಮ್ಮ ಜೊತೆ ಸೇರಿದ ಮೇಲೂ ಕೂಡ ಬೈ ಚಾನ್ಸ್ ಸೇರಿದ್ರೆ ಆಯಿತು ನಾವು ನಡೆಸ್ತೀವಿ, ನೀವು ಹೇಳ್ತಾರೋ ಸರಿ ಇದೆ ಅಂತ ಏನಾದರೂ ಒಂದು ಹೊಂದಾಣಿಕೆ ಮಾಡಿ ಸರ್ ನಡೆಸಿದ್ರು ಕೂಡ ನಾವು ಈ ಪರ್ಯಾಯ ವ್ಯವಸ್ಥೆನೂ ಕೂಡ ಉಳಿಸ್ಕೊಳ್ತೀವಿ. ವಿರೋಧ ಪಕ್ಷದವ್ರು ಇದನ್ನ ಬೇರೆ ಥರ ಬಿಂಬಿಸಕ್ಕೆ ನೋಡಿದ್ರು. ಏನು ಸರ್ಕಾರದ ಪ್ಯಾರಾ ಇದು ಪ್ಯಾರಾಲಿಸಿಸ್ ಅಲ್ಲ, ಇದು ನಾವು ಸರ್ಕಾರದ ಎಷ್ಟು ನೂರಾರು ಕೋಟಿ ರೂಪಾಯಿ ಇವತ್ತು ಉಳಿಸಿದ್ದೇವೆ ನಾವು. ಇನ್ನೂರು ಕೋಟಿಗಿಂತ ಹೆಚ್ಚು ಹಣವನ್ನ ಈ ಇದೇ C T M R I scanning ಅಲ್ಲೇ ಉಳಿಸಿದೀನಿ ದುಡ್ಡು. ಆ ಸ್ಕ್ಯಾನ್ ಹೆಂಗ್ ತಗೊಂಡ್ರಿ, ಯಾವ ಥರ ಆಯ್ತದು, ಈಗ ತಲೆಗೆ ಒಂದು ಸ್ಕ್ಯಾನು, ಎದೆಗೆ ಒಂದು ಸ್ಕ್ಯಾನು, ಕೆಳಭಾಗಕ್ಕೆ ಒಂದು ಸ್ಕ್ಯಾನು, ಒಂದೇ ಸ್ಕ್ಯಾನಲ್ಲಿ ಮೂರು ಮೂರು ಸ್ಕ್ಯಾನ್ ಮಾಡ್ಕೊಂಡ್ರೆ ಅದಕ್ಕೆ ನೀವು ಪ್ರೂಫ್ ಕೊಡಿ, ದುಡ್ಡು ಕೊಡ್ತೀವಿ ಅಂತ ಹೇಳಿದೀವಿ. ಆದರೆ ಈ C T M R I ವಿಷಯದ ಬಗ್ಗೆ ಬಹಳ ದೊಡ್ಡ ಮಟ್ಟದಲ್ಲಿ ನಿನ್ನೆ ವಿರೋಧ ಪಕ್ಷದವರು, ಬಿ ಜೆ ಪಿಯವರು ಎಲ್ಲ ಏನು ಸರ್ಕಾರ ಪ್ಯಾರಾಲಿಸಿಸ್ ಆಗೋಗಿದೆ ಅಂತ ಹೇಳಿ ಏನೋ ಹೇಳಿಕೆಗಳು ಕೊಟ್ಟಿದ್ದಾರೆ. ಮತ್ತು ಇದಕ್ಕೆ ದುಡ್ಡು ಅವ್ರಿಗೆ ಕೊಟ್ಟಿಲ್ಲ,
ಸರ್ ಒಂದು ನಿಮಿಷ ಸರ್, ಅದು ಮುಖ ಈ ಕಡೆ ಈ ಕಡೆ ಅದು ಅರ್ಧಂಬರ್ಧ ಬೇರೆ ಬರತ್ತೈತೆ.
ಅವ್ರಿಗೆ ಪೂರ್ತಿ ಆದಂಥ ದುಡ್ಡು ಕೊಟ್ಟಿಲ್ಲ ಅಂತ ಹೇಳಿ ಒಂದು ಪ್ಯಾರಾಲಿಸಿಸ್ ಆಗೋಗಿದೆ ಅಂತ ಆ ರೀತಿಯಾಗೆಲ್ಲ ಬಿಂಬಿಸಿದ್ದಾರೆ. ಮತ್ತು ಒಂದು ಕಂಪನಿಯ ಒಂದು ಬೇಡಿಕೆಯ ಆಧಾರದ ಮೇಲೆ ಮತ್ತು ಅವರು ಒಂದು ಖಾಸಗಿ ಕಂಪನಿ ತಗೊಂಡಿರ್ತಕ್ಕಂಥ ಕ್ರಮದ ಮೇಲೇನೆ ವಿರೋಧ ಪಕ್ಷದವರು ಅದನ್ನು ರಿಯಾಕ್ಟ್ ಮಾಡಿದ್ದಾರೆ. ನಾನು ಅದಕ್ಕೇನು ಟೀಕೆ ಅವ್ರು ಮಾಡಕ್ ಹೋಗಲ್ಲ, ಯಾಕಂದ್ರೆ ಅದು ಅಂತಿಮವಾಗಿ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ ಸಾರ್ವಜನಿಕ ತೊಂದರೆ ಆಗಬಾರ್ದು. ಆ ಕಂಪನಿಯವ್ರು ಏನೇ ಹೇಳಿ, ನಾವೇನೇ ನಾವೇ ನಾವೇ ಏನಾದರೂ ಮಾಡಿ ನಾವು ನಾವೇನು ಮಾಡಿದ್ರು ಕೂಡ ಅದು ಅಂತಿಮವಾಗಿ ಜನರಿಗೆ ತೊಂದರೆ ಆಗಬಾರ್ದು. ಈಗ ಈ C T M R I ವಿಚಾರದಲ್ಲಿ ಅವರು ಸ್ಥಗಿತ ಮಾಡಿರುವಂಥದ್ದು ನಮಗೆ ಸುಮಾರು ನೂರ ನಲವತ್ತು ಕೋಟಿ ರೂಪಾಯಿ ಬಾಕಿ ಬೇಕಾಗಿದೆ ಅಂತ ಹೇಳಿರುವಂಥದ್ದು. ಅದಕ್ಕೆ ನಮ್ಮ ಒಪ್ಪಿಗೆ ಇಲ್ಲವೇ ಇಲ್ಲ. ನೂರ ನಲವತ್ತು ಕೋಟಿ ರೂಪಾಯಿ ಕೊಡೋಕೆ ಆಗೋದಿಲ್ಲ ಅಂತಲೇ ನಾವು ಅವ್ರಿಗೆ ಹೇಳಿದ್ದೀವಿ, ಅಷ್ಟು ಕೊಡೋಕೆ ಬರೋದಿಲ್ಲ ಅಂತಲೂ ಕೂಡ ಹೇಳಿದ್ದೀವಿ. ಮತ್ತು ಇದೇನು ಅವ್ರು ಕೇಳ್ತಾ ಇರುವಂಥದ್ದು ಡ್ಯೂಸು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಿಂದ ಅವರು ಲೆಕ್ಕ ಹಾಕಿ ಆ ಅಷ್ಟು ಡ್ಯೂಸ್ ಎಲ್ಲ ಅವರು ಕೇಳ್ತಾ ಇರುವಂಥದ್ದು. ಅದು ಅವರು ಕಳೆದ ಒಂದೆರಡು ವರ್ಷದಿಂದ ಕೇಳ್ತಾ ಇದ್ದಾರೆ. ನಾವು ಅದಕ್ಕೆ ನಮ್ಮ ನಮ್ಮ ಬೇರೆ ಬೇರೆ ಕಾರಣಗಳಿಂದ ಯಾಕೆ ಕೊಡೋಕ್ಕಾಗಲ್ಲ ಅಂತ ನಾವು ಹೇಳಿದ್ದೀವಿ. ಮುಖ್ಯವಾಗಿ ಈ P P P model model ಅಡಿಯಲ್ಲಿ ಈ ಕಂಪನಿ ನಡೆಸ್ತಾ ಇರ್ತಕ್ಕಂಥದ್ದು. ಈಗ ಸ್ಥಗಿತ ಮಾಡಿದ್ದಾರೆ, ಆದರೂ ಕೂಡ ನಾವು ಪರ್ಯಾಯ ವ್ಯವಸ್ಥೆಗಳನ್ನೆಲ್ಲ ಮಾಡಿದ್ದೇವೆ ಮತ್ತು ಬಹುತೇಕ ಕಡೆ ಈಗಾಗಲೇ ಚಾಲುವಾಗಿದೆ. ಕೋಲಾರ್ನಲ್ಲೂ ಕೂಡ ಪರ್ಯಾಯವಾದಂಥ ವ್ಯವಸ್ಥೆ ಮಾಡಿದ್ದೇವೆ ಮತ್ತು ಬಹುಶಃ ನಾಳೆ ಎಷ್ಟೊತ್ತಿಗೆ ಈ ಎಲ್ಲ ಹದಿಮೂರು, ಇದು ಇಡೀ ರಾಜ್ಯಾದ್ಯಂತ ಏನಲ್ಲ, ಹದಿಮೂರು ಆಸ್ಪತ್ರೆಗಳಲ್ಲಿ ನಾವು ಅದಕ್ಕೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಕೂಡ ನಾಳೆ ಎಷ್ಟೊತ್ತಿಗೆ ಎಲ್ಲ ಕಡೆ ಆಗಿರ್ತದೆ. ಸೊ ಸಾರ್ವಜನಿಕರಿಗೆ ಸಿ ಟಿ ಸ್ಕ್ಯಾನ್ ತಗೊಳ್ಳೋದಕ್ಕಾಗಲಿ, ಎಮ್ ಆರ್ ಐ ಸ್ಕ್ಯಾನ್ ತಗೊಳ್ಳೋಕ್ಕಾಗಲಿ ಅವ್ರು ಬೇರೆ ಕಡೆ ಹೋಗಿ ತಗೋಬೋದು ಮತ್ತು ಅದಕ್ಕೆ ಯಾವುದೇ ರೀತಿ ಹಣಕಾಸಿನ ಸಮಸ್ಯೆ ಏನಿಲ್ಲ. ನಾವು ನಮ್ಮ ಈಗ ಇನ್ನೂ ಕೇಂದ್ರದಿಂದ ಎನ್ ಎಚ್ ಎಂ ಹಣ ಬಂದಿಲ್ಲ ನಮಗೆ, ಆದ್ರೂ ಕೂಡ ಅದ್ರ ಬಗ್ಗೆ ನಾನೇನು ದೊಡ್ಡ ರಾಜಕೀಯ ಮಾಡ್ತಾ ಇಲ್ಲ. ಅದು ನಾಳೆ ಅಥವಾ ನಾಳಿದ್ದು ಅಥವಾ ಮುಂದಿನ ತಿಂಗಳು ಬರ್ಬೋದು. ಅದೇ ಸರ್ಕಾರದಿಂದನೇ ನಮ್ಮ ರಾಜ್ಯದ ಹಣದಿಂದನೇ ಕೊಡೋದಕ್ಕೆ ನಾವೆಲ್ಲ ತಯಾರಾಗಿದ್ದೇವೆ, ಕೊಡ್ತಾ ಇದ್ದೀವಿ. ಅದ್ರ ಬಗ್ಗೆ ಏನು ಸಮಸ್ಯೆ ಏನಿಲ್ಲ. ಆದ್ರೆ ಎಷ್ಟು ಕೊಡ್ಬೇಕು, ಏನ್ ಕೊಡ್ಬೇಕು? ಈಗ ಅಶೋಕ್ ಅವರು ಬಹಳ ವಕಾಲತ್ ವಹಿಸ್ತಾ ಇದ್ದಾರೆ. ಅಂದ್ರೆ ಇವ್ರಿಗೆ ಏನ್ ಕೇಳ್ದೆಲ್ಲ ಕೊಟ್ಬಿಡ್ಬೇಕು ನಾವು, ಮತ್ತು ರಾಜ್ಯದ ಹಣ ಬೊಕ್ಕಸಕ್ಕೆ ನಷ್ಟ ಆದ್ರೂ ಕೂಡ ಕೊಟ್ಬಿಡ್ಬೇಕು ಅಂತ ಅವ್ರು ತಿಳ್ಕೊಂಡಿದ್ರೆ ಅಥವಾ ಆ ರೀತಿಯಾದ ಅರ್ಥದಲ್ಲಿ ಹೇಳಿದ್ರೆ ಅದು ನಾವು ಒಪ್ಕೊಳ್ಳೋಕೆ ತಯಾರಾಗಿಲ್ಲ. ಯಾಕೆಂತ ಹೇಳಿದ್ರೆ ನೋಡಿ, ನಿಮಗೆ ನಿಮ್ಗೆ ನಾನೆಲ್ಲ ಮಾಹಿತಿ ಕೊಡ್ತೀನಿ. ನಾನು ಪತ್ರಿಕಾಗೋಷ್ಠಿಯನ್ನೇ ಕರೆದಿದ್ದೆ ಹಿಂದೆ. ಇದೇ ಏನು ಕೃಷ್ಣ ಡಯಾಗ್ನೋಸ್ಟಿಕ್ಸ್ ಅವರು ಪ್ರತಿ ದಿವಸ ನಾನು ಏಪ್ರಿಲ್, ಮೇ, ಜೂನ್, ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಆ ನಾಲ್ಕು ತಿಂಗಳ ಅಷ್ಟು ಮಾತ್ರ ತಗೊಂಡಿದ್ದೀನಿ, ಅದ್ರ ಹಿಂದೆ ತಗೊಳ್ತಾ ಇಲ್ಲ. ಪ್ರತಿ ದಿವಸ ಆವರೇಜ್ ಆಗಿ ಅರವತ್ಮೂರು ಸ್ಕ್ಯಾನ್ ತಗೊಳ್ತಾ ಇದ್ರು. ನಾನು ಆಮೇಲೆ ನಾವು ಇದನ್ನ ನೋಡಿದ ನಂತರ ಆಗಸ್ಟ್ ತಿಂಗಳಲ್ಲಿ ನಾವು ಯಾಕೆ ಎಷ್ಟೊಂದು ಆಗ್ತಾ ಇದೆ ಅಂತ ಹೇಳಿ ಸ್ವಲ್ಪ ನಾವೆಲ್ಲ ಸ್ವಲ್ಪ ವಿಚಾರಣೆ ಮಾಡಿದಾಗ ನಮ್ಗೆ ಅನುಮಾನಗಳು ಬಂತು. ಆಮೇಲೆ ಒಂದು ಸುತ್ತೋಲೆ ಹೊಡೆಸ್ದು. ಅದರಲ್ಲಿ ಏನಂತ ಹೇಳಿದ್ರೆ, ಆ ಒಂದು ಸ್ಕ್ಯಾನ್ಗಳನ್ನ ಮಾಡಬೇಕಾದ್ರೆ ನೀವು ಬೇರೆ ಬೇರೆ ಸೆಗ್ಮೆಂಟ್ ತಗೊಂಡು ಸ್ಕ್ಯಾನ್ ಮಾಡಬಾರ್ದು, ಒಂದೇ ಸಲ ಒಂದು ಬಾಡಿ ಸ್ಕ್ಯಾನ್ ತಗೊಂಡಾಗ ಪೂರ್ತಿ ಒಂದೇ ಸಲ ತಗೋಬೇಕು ಅಂತ ಹೇಳಿ ಅನೇಕ ಬೇರೆ ಬೇರೆ ನಾವು ಮಾನದಂಡ ಇಟ್ಟು ಇದೇ ಪ್ರಕಾರ ನೀವು ಸ್ಕ್ಯಾನ್ ಮಾಡಬೇಕು ಅಂತ ಹೇಳಿದಾಗ ಅದ್ರ ನಂತರ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಯಿತು, ಆಯ್ತಾ. ಆಮೇಲೆ ನಾವೇನು ಮಾಡೋದು, ಸ್ಯಾಸ್ಟ್ ಮುಖಾಂತರ ನಿಮ್ಗೆ ಹಣ ಪಾವತಿ ಆಗಬೇಕು ಅಂತೇಳಿ ನಾವು ನವೆಂಬರ್ ತಿಂಗಳಲ್ಲಿ ಇನ್ನೊಂದು ಆದೇಶ ಮಾಡೋದು. ಅಂದ್ರೆ ಅದಕ್ಕೆ ಡಾಕ್ಟ್ರು ಸರ್ಟಿಫೈ ಮಾಡಬೇಕು, ಯಾವ ಕಾರಣಕ್ಕೆ ಸ್ಕ್ಯಾನ್ ತಗೊಳ್ಬೇಕಾಗಿದೆ, ಆ ಸ್ಕ್ಯಾನ್ ಸ್ಯಾಸ್ಟ್ ಮುಖಾಂತರ ಅವ್ರಿಗೆ ಪೇಮೆಂಟ್ ಹೋಗೋ ಥರ ಮಾಡೋದು. ಅದಾದ್ಮೇಲೆ ಅವ್ರು ಎಷ್ಟು ಇಳಿಕೆ ಆಯ್ತು ಗೊತ್ತಾ ನವೆಂಬರ್ ತಿಂಗಳಲ್ಲಿ? ಅದು ಸರಾಸರಿ ಡಿಸೆಂಬರಿಂದ ಮಾರ್ಚ್ ಇಪ್ಪತ್ತೈದು ಇಪ್ಪತ್ತೈದನೇ ಇಸ್ವಿವರೆಗೂ, ಡಿಸೆಂಬರ್ ಇಪ್ಪತ್ನಾಲ್ಕರಿಂದ ಮಾರ್ಚ್ ಇಪ್ಪತ್ತೈದಕ್ಕೆ ಹದಿನೈದಕ್ಕೆ ಇಳೀತು. ಅಂದರೆ ಏಪ್ರಿಲಿಂದ ಜುಲೈ, ನಾನು ಹಿಂದಿನ ವರ್ಷದ ಅಷ್ಟೇ ಇರ್ತು, ನಾನು ಅದ್ರ ಬಗ್ಗೆ ಹೇಳ್ತಾ ಇಲ್ಲ. April to July two two thousand twenty four ಅರವತ್ತ್ಮೂರಿತ್ತು. December to March twenty five March ಪ್ರತಿ ತಿಂಗಳು ಹದಿನೈದಕ್ಕೆ ಇಳೀತು. ಅಂದರೆ ಸಿ ಟಿ ಎಲ್ಲನೇ ಏನು ಪ್ರತಿ ತಿಂಗಳು ಹದಿನೈದು ಕೋಟಿ ರೂಪಾಯಿ ವೆಚ್ಚ ಆಗ್ತಾ ಇತ್ತು. ನಾವು ಅವ್ರಿಗೇನು ಹಣ ಪಾವತಿ ಮಾಡ್ತಾ ಇದ್ದು ಕೃಷ್ಣ ಡಯಾಗ್ನೋಸ್ಟಿಕ್ಸ್ಗೆ. ಹದಿನೈದು ಕೋಟಿ ಇದ್ದಿದ್ದು ನವೆಂಬರ್ಗೆ ಮೂರು ಕೋಟಿ ಅರವತ್ಮೂರು ಲಕ್ಷಕ್ಕೆ ಇಳೀತು. ಅಂದ್ರೆ ಎಪ್ಪತ್ತಾರು ಪರ್ಸೆಂಟು ಹಣ ಏನು ಅವ್ರಿಗೆ ಕಟ್ತಾ ಇದ್ದು ಇಳಿಕೆ ಆಯಿತು. ಮತ್ತೆ ಎಂ ಆರ್ ಐಯಲ್ಲಿ ಅವ್ರಿಗೆ ನಾವು ಏಪ್ರಿಲ್ ತಿಂಗಳಲ್ಲಿ ಐವತ್ತೈದು ಇತ್ತು ಸರಾಸರಿ, ಏಪ್ರಿಲ್ ಟು ಜುಲೈ. ಕಳೆದ ಡಿಸೆಂಬರ್ ಇಪ್ಪತ್ನಾಲ್ಕರಿಂದ ಮಾರ್ಚ್ ಇಪ್ಪತ್ತೈದಕ್ಕೆ ನಾವು ಆವ್ರೇಜ್ ತಗೊಂಡಾಗ ಇಪ್ಪತ್ತಕ್ಕೆ ಇಳಿದ ಇಳಿದಿದೆ. ಅಂದ್ರೆ ಅರವತ್ನಾಲ್ಕು ಪರ್ಸೆಂಟ್ ಇಳಿಕೆ ಆಯಿತು. ಎಂ ಆರ್ ಐ ಪ್ರತಿ ತಿಂಗಳು ಒಂಬತ್ತು ಕೋಟಿ ಎಂಬತ್ತೊಂದು ಲಕ್ಷ ಹೋಗ್ತಾ ಇತ್ತು. ನಾವು ಕ್ರಮ ತಗೊಂಡ್ಮೇಲೆ ಇದನ್ನ ಸರಿಯಾದ ವ್ಯವಸ್ಥೆ ನಡಿಬೇಕು ನಡಿಬೇಕು ಅಂತ ಹೇಳಿದ ಮೇಲೆ ಮೂರುವರೆ ಕೋಟಿಗೆ ಇಳೀತು. ಅಂದ್ರೆ ಸಿ ಟಿಯಲ್ಲಿ ಎಪ್ಪತ್ತಾರು ಪರ್ಸೆಂಟ್ ಇಳಿಕೆ ಆಯಿತು ನಮ್ಮ ವೆಚ್ಚ ಪ್ರತಿ ತಿಂಗಳು. ಎಂ ಆರ್ ಐಲಿ ಪ್ರತಿ ತಿಂಗಳು ಅರವತ್ನಾಲ್ಕು ಪರ್ಸೆಂಟ್ ಇಳಿಕೆ ಆಯಿತು. ಸೊ ಇದು ಯಾರಿಗೆ ಉಳಿತಾಯ? ಇದು ನಾವು ಪಾರದರ್ಶಕವಾಗಿ ಇವ್ರ ಕಾಲದಲ್ಲಿ ಮೂರು ವರ್ಷ ಅವ್ಯಾಹತವಾಗಿ ನಡೆದಿತ್ತಲ್ಲ, ಇವ್ರೇನು ಅದ್ರ ಬಗ್ಗೆ ಗಮನ ಕೊಟ್ಟಿರಲಿಲ್ಲ. ನಮ್ಮ ಸರ್ಕಾರ ಬಂದ ಮೇಲೆ ಇದೆಲ್ಲ ನೋಡಿದ ನಂತರ ನಾವು ಅದನ್ನ ಪರಿಶೀಲನೆ ಮಾಡಿ ನಾವು ಅದನ್ನ ಒಂದ್ ಕಡೆ ಸರಿಯಾದ ವ್ಯವಸ್ಥೆ ತಗೊಂಡು ಬಂದು ಒಂದು. ಎರಡನೇದು, ಹಿಂದಿನ ಬಾಕಿ ಬಿಲ್ಗಳಿತ್ತಲ್ಲ, ನಾವ್ ಹೇಳ್ದು ಹೌದಪ್ಪ ಹಿಂದಿನಕ್ಕೆಲ್ಲ ನೀವು ದೃಢೀಕರಣ ಮಾಡಿ, ನಮ್ಗೆ ಈಗ ಸ್ಕ್ಯಾನ್ ಮಾಡ್ಬಿಟ್ಟಿದ್ದಾರೆ, ನಮ್ಗೆ ಅದ್ರ ಬಗ್ಗೆ ಪರ್ಫೆಕ್ಟ್ ಆಗಿ ಪ್ರತಿ ಸ್ಕ್ಯಾನ್ ಬಗ್ಗೆ ದೃಢೀಕರಣ ಮಾಡಿದ್ರೆ ಮಾತ್ರ ನಿಮಗೆ ಪೇಮೆಂಟ್ ಕೊಡ್ತೀವಿ ಅಂತ ಹೇಳುದು. ಅದ್ರಲ್ಲಿ ದೃಢೀಕರಣ ಸರಿಯಾಗಿ ಆಗಿಲ್ಲ, ಇನ್ನೂ ಆಗ್ಲಿಲ್ಲ. ಮತ್ತೆ ಅವರು ಪ್ರತಿ ವರ್ಷ ಐದು ಪರ್ಸೆಂಟ್ ಅನ್ನ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಯಿಂದ ಮಾಡಬೇಕು ಅಂತ ಅದನ್ನು ಕೇಳ್ಕೊಂಡಿದ್ದಾರೆ. ಅದು ಹಿಂದಿನ ಸರ್ಕಾರನೂ ಒಪ್ಪಿಲ್ಲ, ನಮ್ಮ ಸರ್ಕಾರನೂ ಒಪ್ತಾ ಇಲ್ಲ. ಸೊ ಅದೆಲ್ಲ ಸೇರಿ ಅವ್ರು ನೂರ ನಲ್ವತ್ತು ಕೋಟಿ ಕೇಳ್ತಾ ಇದ್ದಾರೆ. ಅದ್ರ ಮಧ್ಯೆ ಇನ್ನೊಂದೇನು ಹೇಳಿದ್ರಂತೆ, ಐವತ್ತು ಕೋಟಿ ಕೊಟ್ಬಿಡಿ ನಾವು ಮುಂದ್ ಮುಂದುವರ್ಸ್ಬಿಡ್ತೀವಿ ಅಂತ. ಇದೇನು ನಾವೇನು ಡಿಸ್ಕೌಂಟ್ ಸೇಲ್ ಇಲ್ಲ, ನಾವು ನಮ್ಗೇನೋ ಒಂದು ಕೊಟ್ಬಿಡೋಣ ಅವ್ರಿಗೆ, ನೀವು ನಡೆಸ್ಬಿಡಿ, ಅಂದ್ರೆ ಈಗ ಅವ್ರು ಇಲ್ದೇನೆ ನಮ್ಮ ವ್ಯವಸ್ಥೆ ನಡೆಯಕ್ಕೆ ಆಗೋದಿಲ್ಲ ಅಂತ ಒಂದು ರೀತಿಯಾಗಿ ಅವ್ರು ಅದನ್ನು ಉಪಯೋಗ ಮಾಡಕ್ ಪ್ರಯತ್ನ ಮಾಡೋದು. ಅಂದ್ರೆ ನಾವು ನಿಲ್ಲಿಸ್ಬಿಡ್ತೀವಿ, ಇಲ್ಲದ್ರೆ ನಮ್ಮ ಐವತ್ತು ಕೋಟಿ ಕೊಟ್ಬಿಡಿ. ನಾವು ಬ್ಲ್ಯಾಕ್ ಮೇಲ್ಗೆಲ್ಲ ನಾವು ಹೆದರಕ್ಕೆ ರೆಡಿ ಇಲ್ಲ ನಾವು. ಅದಕ್ಕೆ ಒಂದು ನ್ಯಾಯಯುತವಾಗಿ ನಿಮ್ಗೆ ಎಷ್ಟು ಕೊಡಬೇಕು ಅದನ್ನ ಹಂಡ್ರೆಡ್ ಪರ್ಸೆಂಟ್ ನಾವು ಕೊಡ್ತೀವಿ. ನಮ್ಮ ಹತ್ರ ದುಡ್ಡಿನ ಕೊರತೆ ಅಂತೂ ಇಲ್ಲ. ಅಂತಿಮವಾಗಿ ನಾವು ಮುಂದೆ ಅವ್ರಿಗೆ ಮುಂದೆ ಇನ್ನೊಂದು ರಿಪ್ಲೈ ಕೊಡ್ತೀವಿ, ನಮ್ಮ ಕಡೆಯಿಂದ ಎಷ್ಟು ಕೊಡ್ಬೋದು ನಿಮಗೆ ಅಂತ ಹೇಳಿ ಅಂತಿಮವಾಗಿ ಅವ್ರಿಗೆ ಹೇಳ್ತೀವಿ. ಅವ್ರು ಮುಂದೆ ಅದ್ರ ಬಗ್ಗೆ ಏನು ಕ್ರಮ ತಗೊಳ್ತಾರೆ ನೋಡೋಣ. ಈಗ ಪರ್ಯಾಯ ವ್ಯವಸ್ಥೆಗಳು ಮಾಡಿದ್ದೀವಿ. ಮತ್ತೆ ಈಗಾಗಲೇ ನಾನು ಬೇರೆ ಕಡೆ ಎಲ್ಲ ಇದನ್ನು ನೋಡಿ ನಾನು ಈಗಾಗಲೇ ಇನ್ನು ಏಳು ಆಸ್ಪತ್ರೆಗಳಲ್ಲಿ ಮತ್ತು ಏಳು ಎಮ್ ಆರ್ I machine ಮತ್ತು ಮೂರು ಸಿ ಟಿ ಸ್ಕ್ಯಾನ್ಗಳನ್ನು ಟೆಂಡರ್ ಕರೆದಾಗಿದೆ. ಸೊ ಅದು ಕೂಡ ನಾವೇ, ಯಾಕಂತ ಹೇಳಿದ್ರೆ ಈ ಖಾಸಗಿಯವ್ರ ಮೇಲೆ ಒಂದೊಂದ್ಸಲ ಈ ಪಿ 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 ಮಾಡೆಲ್ಗಳು ಹೋದಾಗ ಈ ಸಮಸ್ಯೆಗಳು ಬರುವಂಥದ್ದು. ಸೊ ನಮ್ಮ ನಮ್ಮಿಂದನೇ ಎಮ್ ಆರ್ I machine ಹಾಕೋದಕ್ಕೂ ಕೂಡ ಕ್ರಮ ತಗೊಳ್ತಾ ಇದ್ದೀವಿ. ಟೆಂಡರ್ಗಳು ಕೂಡ ಕೂಡ ಕರೆದಾಗಿದೆ. ಇಲ್ಲಿ ಮುಖ್ಯವಾಗಿ ಸಾರ್ವಜನಿಕ ತೊಂದರೆ ಆಗಬಾರ್ದು. ಸೊ ಸೇವೆಗಳನ್ನು ಪುನರಾರಂಭ ಬಹುತೇಕ ಕಡೆ ಆಗಿದೆ, ಇನ್ನು ಕೆಲವು ಸ್ಥಳಗಳಿಗೆ ಇನ್ನೂ ಆಗಿಲ್ಲ, ಅದು ನಾಳೆಯಿಂದ ಅದು ಕೂಡ ಆಗ್ತದೆ. ಸೊ ಅದು ಕೂಡ ನಾವು ಮುಂದುವರಿಸ್ತೀವಿ.
ಈಗ ಕೃಷ್ಣ ಡಯಾಗ್ನೋಸ್ಟಿಕ್ಸ್ ಅವರು ನಮ್ಮ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಮತ್ತೆ ನಮ್ಮ ಜೊತೆ ಸೇರಿದ ಮೇಲೂ ಕೂಡ ಬೈ ಚಾನ್ಸ್ ಸೇರಿದ್ರೆ ಆಯ್ತು ನಾವು ನಡೆಸ್ತೀವಿ, ನೀವು ಹೇಳ್ತಾ ಇರೋದು ಸರಿ ಇದೆ ಅಂತ ಏನಾದರೂ ಒಂದು ಹೊಂದಾಣಿಕೆ ಮಾಡಿ ಸರ್ ನಡೆಸಿದ್ರು ಕೂಡ ನಾವು ಈ ಪರ್ಯಾಯ ವ್ಯವಸ್ಥೆನೂ ಕೂಡ ಉಳಿಸ್ಕೊಳ್ತೀವಿ. ಯಾಕಂತ ಹೇಳಿದ್ರೆ ಇದು ನಡೀಲಿ ಅದು ನಡೀಲಿ, ಎರಡೂ ಕೂಡ ನಡ್ಸ್ಕೊಂಡು ಹೋಗ್ತೀವಿ. ಸೊ ಇದು ಜನರಿಗೆ ಇದೆಲ್ಲ ಮಾಹಿತಿ ಕೊಡ್ತೀನಿ ನಿಮಗೆ, ಎಷ್ಟು ಆಗ್ತಾ ಇತ್ತು, ಎಷ್ಟು ಉಳಿತಾಯ ಆಗ್ತಾ. ಅಂದ್ರೆ ನೀವು ನೀವು ನೋಡಿ ತಿಂಗಳಿಗೇನೆ ನಮಗೆ
ಅಲ್ಲ ಅಲ್ಲ ಅವ್ರು ಇರೋದು ಬರೀ ಹದಿಮೂರ ಕಡೆಗಳಲ್ವ ಸರ್ ಈಗ ಇರೋದು ಅವರು? ಇನ್ನು ಉಳಿದ ಕಡೆ ನಿಮ್ದು ವ್ಯವಸ್ಥೆ ಇದೆಯಾ ಅಲ್ಲಿ?
ಹದಿಮೂರು ಬೇರೆ ಕಡೆ ಕೆಲವು ಕಡೆ ವ್ಯವಸ್ಥೆಗಳಿದೆ ಆಲ್ರೆಡಿ. ಇಲ್ಲಿ ಇನ್ನು ಕೆಲವು ಕಡೆ ನಮ್ಮ ಮೆಡಿಕಲ್ ಕಾಲೇಜ್ ಆಸ್ಪತ್ರೆಗಳಿದೆ, ಅವ್ರದ್ದು ಕೂಡ ನಾವು ಅವ್ರ ಜೊತೆ ಅಲ್ಲಿಗೆ ಶಿಫ್ಟ್ ಮಾಡ್ತಾ ಇದೀವಿ. ಇನ್ನು ಕೆಲವು ಕಡೆ ಖಾಸಗಿ ಆಸ್ಪತ್ರೆಗಳ ಜೊತೆ ನಾವು ಟೈಅಪ್ ಮಾಡಿಕೊಂಡು ನಾವು ಏನು ಅಮೌಂಟ್ ಇವರು ಕೊಡ್ತಾ ಇದ್ದೋ ಅದೇ ಅಮೌಂಟ್ ಅವರು ಕೊಡ್ತೀವಿ. ಸೊ ಜನ ಅಲ್ಲೋಗಿ ತಗೊ ತಗೊಳ್ಬೋದು. ನಾನೀಗಾಗಲೇ ಟೆಂಡರ್ ಕರೆದಿದ್ದೇನೆ ಏಳು ಹೊಸ ಎಮ್ ಆರ್ ಐ ಮತ್ತು ಮೂರು ಸಿ ಟಿ ಸ್ಕ್ಯಾನ್ಗೆ, ಅದನ್ನು ಕೂಡ ಅಳವಡಿಸ್ಕೊಳ್ತೀವಿ. ಮತ್ತು ಈಗ ಅನೇಕ ಕಡೆ C T M R I cent ಕೇಂದ್ರಗಳು ಬಂದಿದೆ. ಅದರಿಂದ ನಾವು ಎಂಪ್ಯಾನಲ್ ಮಾಡಿಕೊಂಡು ನಮ್ಮ ಜನರಿಗೆ ಅಲ್ಲಿಗೂ ಕೂಡ ಕೊಡಿಸಿ ಮಾಡಿಸುವಂತ ಈಗ ಸಣ್ಣ ಸಣ್ಣ ಊರುಗಳಲ್ಲೂ ಕೂಡ ಎಮ್ ಆರ್ ಐ ಸಿ ಟಿಗಳು ಬಂದಿದೆ. ಅದಕ್ಕೋಸ್ಕರ ನಾವು ಎಂಪ್ಯಾನಲ್ ಮಾಡ್ಕೊಳ್ತೀವಿ, ಜನರಿಗೆ ಏನು ತೊಂದರೆ ಆಗದೆ ಇರೋ ಥರ ನೋಡ್ಕೊಳ್ತೀವಿ. ಆದರೆ ಇವ್ರು ಹೇಳ್ದಂಗೆ ವಿರೋಧ ಪಕ್ಷದವ್ರು ಇದನ್ನ ಬೇರೆ ಥರ ಬಿಂಬಿಸಕ್ಕೆ ನೋಡಿದ್ರು. ಏನು ಸರ್ಕಾರದ ಪ್ಯಾರಾ ಇದು ಪ್ಯಾರಾಲಿಸಿಸ್ ಅಲ್ಲ, ಇದು ನಾವು ಸರ್ಕಾರದ ಎಷ್ಟು ನೂರಾರು ಕೋಟಿ ರೂಪಾಯಿ ಇವತ್ತು ಉಳಿಸಿದ್ದೇವೆ ನಾವು. ಇದನ್ನ ಪತ್ತೆ ಹಚ್ಚಿ ಅವ್ರು ನಮ್ಮ ಬೇಕಾದಷ್ಟು ಒತ್ತಡ ತಗೊಂಡ್ ಬಂದ್ರು ಅವ್ರು ನಮ್ಮ ಮೇಲೆ, ಸರ್ ಹೇಗೋ ಮಾಡಿ ನೀವು ನಮ್ಮನ್ನ ಒಂದು ಅಮೌಂಟ್ ರಿಲೀಸ್ ಮಾಡಿಸಿ ಅಥವಾ ಏನಾದರೂ ಒಂದು ಒಂದು ಇದು ಮುಂದುವರಿಸಿ ಅಂತ ಪ್ರಯತ್ನ ಮಾಡಿದ್ರು. ನಾವು ಯಾವುದಕ್ಕೂ ಬಗ್ಲಿಲ್ಲ. ನೋಡಪ್ಪ, ನಮಗೆ ಇದು ಸಾರ್ವಜನಿಕರ ದುಡ್ಡು ಸರಿಯಾದ ರೀತಿಯಲ್ಲಿ ಆಗ್ಬೇಕು ಅಂತ ಹೇಳಿದಾಗ ಈಗ ನೋಡಿ ಈ ಎರಡನ್ನೂ ಕೂಡ ಲೆಕ್ಕ ತಗೊಂಡ್ರೆ ಪ್ರತಿ ತಿಂಗಳು ಅಂದಾಜಾಗಿ ಇಲ್ಲಿ ಹನ್ನೆರಡು ಪ್ಲಸ್ ಅಲ್ಲಿ ಆರು ಸುಮಾರು ಹದಿನೆಂಟು ಕೋಟಿ ರೂಪಾಯಿ ಪ್ರತಿ ತಿಂಗಳು ನಾನು ಈ ಒಂದು ನಮ್ಮ ಕ್ರಮಗಳಿಂದ ಉಳಿತಾಯ ಆಯಿತು ಕಳೆದ ನವೆಂಬರ್ ತಿಂಗಳಿಂದ. ಅಂದ್ರೆ ಈಗ ಒಂದೂವರೆ ವರ್ಷ ಆಗಿದೆ. ಒಂದು ಒಂದೂವರೆ ವರ್ಷದಲ್ಲಿ ಪ್ರತಿ ತಿಂಗಳು ಹದಿನೆಂಟು ಕೋಟಿ ಅಂತ ಹೇಳಿದ್ರೆ ನಾನೀಗಾಗಲೇ ಸುಮಾರು ಇನ್ನೂರು ಕೋಟಿಗಿಂತ ಹೆಚ್ಚು ಹಣವನ್ನ ಈ ಇದೇ C T M R I ಸ್ಕ್ಯಾನಿಂಗಲ್ಲೇ ಉಳಿಸಿದ್ದೀನಿ ದುಡ್ಡು ರಾಜ್ಯಕ್ಕೆ.
ಈಗ ಹಳೇದು ಹಂಗಾರೆ ತನಿಖೆ ಮಾಡಿ ಸರ್ ಹಂಗಿದ್ರೆ ಹಳೇದು.
ತನಿಖೆ ಎಲ್ಲ ಅದಕ್ಕೆ ಅದಕ್ಕೆ ನಾವು ದುಡ್ಡು ಪೇಮೆಂಟ್ ಮಾಡ್ತಾ ಇಲ್ಲ. ಈಗ ನೀವು ನಮಗೆ ದೃಢೀಕರಣ ನೋಡಿ, ದೃಢೀಕರಣ ಮಾಡಿಕೊಡಿ, ಆ ಸ್ಕ್ಯಾನ್ ಹೆಂಗ್ ತಗೊಂಡ್ರಿ, ಯಾವ ಥರ ಆಯ್ತದು. ಈಗ ತಲೆಗೆ ಒಂದು ಸ್ಕ್ಯಾನು, ಎದೆಗೆ ಒಂದು ಸ್ಕ್ಯಾನು, ಕೆಳಭಾಗಕ್ಕೆ ಒಂದು ಸ್ಕ್ಯಾನು, ಒಂದೇ ಸ್ಕ್ಯಾನಲ್ಲಿ ಮೂರು ಮೂರು ಸ್ಕ್ಯಾನ್ ಮಾಡ್ಕೊಂಡ್ರೆ ಅದಕ್ಕೆ ನೀವು ಪ್ರೂಫ್ ಕೊಡಿ, ದುಡ್ಡು ಕೊಡ್ತೀವಿ ಅಂತ ಹೇಳಿದೀವಿ. ಅದಕ್ಕೆ ಒಂದು ಪ್ರೊಸೀಜರ್ ಇದೆ, ಅದನ್ನ ನೀವು ದೃಢೀಕರಣ ಮಾಡಿ ನಮಗೆ ಕೊಟ್ಟರೆ ನಾವು ನಿಮ್ಗೆ ಕೊಡ್ತೀವಿ ಅಂತ ಹೇಳಿದೀವಿ. ಯಾಕಂತ ಹೇಳಿದ್ರೆ ಹಿಂದೆ ಎಲ್ಲ ಸ್ಕ್ಯಾನ್ ಮಾಡಿಬಿಟ್ಟಿದ್ದಾರೆ, ಅದು ಹೇಗಾಯಿತು ಏನಾಯಿತು ಅಂತ, ಅದು ಯಾವ ರೀತಿ ಆಯಿತು ಅಂತ ನಿಮಗೂ ಕೂಡ ಗೊತ್ತಿದೆ ವ್ಯವಸ್ಥೆಗಳಲ್ಲಿ.